ಹಾಯ್ ಫ್ರೆಂಡ್ಸ್, ನಮಸ್ತೆ. TRD ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆದರೆ ಇವತ್ತು ನಾನು ಶಿವಮೊಗ್ಗದಲ್ಲಿದ್ದೀನಿ, ಅಕ್ಕನ ಮನೆಯಲ್ಲಿದ್ದೀನಿ. ಅಕ್ಕ ಇವತ್ತು ಬೆಂಡೆಕಾಯಿ ಬೇಳೆ ಸಾರು ಮಾಡ್ತಾ ಸಾಂಬಾರು ಮಾಡ್ತಾ ಇದ್ದಾಳೆ. ಸೊ ಅದಕ್ಕೆ ಏನೆಲ್ಲ ಬೇಕು, ಹೇಗೆ ಮಾಡ್ತಾಳೆ ಅಂತ ತೋರಿಸ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಒಂದು ತೊಗರಿ ಬೇಳೆಯನ್ನು ಇಷ್ಟು ಹಾಕ್ಕೊಂಡಿದ್ದಾಳೆ. ಈ ಲೋಟದಲ್ಲಿ ಅರ್ಧ ತೊಗರಿ ಬೇಳೆಯನ್ನು ಹಾಕ್ಕೊಂಡಿದ್ದಾಳೆ.
ಇಲ್ಲ, ಕಾಫಿ ಕುಡಿಯೋ ಲೋಟ ಒಂದು ತಗೊಂಡು ಬನ್ನಿ.
ಇವಾಗ ಅದಕ್ಕೆ ಒಂದು ಸಣ್ಣ ಕಪ್ಪಿನಲ್ಲಿ ಒಂದು ಹೆಸರು ಕಾಳನ್ನು ಹಾಕ್ತಾ ಇದ್ದಾಳೆ. ಅಂದರೆ ಹೆಸರು ಕಾಳು ಕೂಡ ಒಂದು 100 ಗ್ರಾಮ್ ಅಷ್ಟಿದೆ ಫ್ರೆಂಡ್ಸ್. ಇದು ಏನು ಹಾಕಿದೆಯಾ? ಅರ್ಶಿನ ಹಾಕಿದ್ಯಾ?
ಅರಿಶಿನ, ಎಣ್ಣೆ ಒಂದು ಸ್ವಲ್ಪ.
ಅರ್ಶಿನ, ಎಣ್ಣೆ, ಓಕೆ.
ಆಮೇಲೆ ನೀರುಳ್ಳಿ, ಟೊಮೊಟೊ ದಪ್ಪ ದಪ್ಪಕ್ಕೆ ಹೆಚ್ಕೊಂಡು ಮಾಡ್ತಾರೆ.
ಹ್ಞೂ ಹ್ಞೂ ಹೌದಾ? ಎಷ್ಟು ಈರುಳ್ಳಿ?
ಮತ್ತು ನೋಡಿ ನೋಡಿದ್ದೀನಿ ಟೊಮೊಟೊ.
ಎರಡಾ? ಹಾಂ, ಹಾಕು. ಈರುಳ್ಳಿ ಎರಡು ಹಾಕಿದ್ಯಾ?
ಹಾಂ, 2 ಈರುಳ್ಳಿ, 3 ಟೊಮೊಟೊ, Medium size.
ಹ್ಞೂ, 3 ಟೊಮೆಟೊ. ಹ್ಞೂ, ಸರಿ. ಇವಾಗಿದು ಎಷ್ಟು ವಿಸಲಿಗೆ ಕೂಗ್ಸೋದು?
ಒಂದೇ ವಿಷಲ್.
ಹ್ಞೂ, ಸರಿ, ಓಕೆ. ಇವಾಗ ಮುಚ್ಚಳ ಮುಚ್ಚಿ ಇಡೋದಾ ಸ್ಟವ್ ಮೇಲೆ? ಓಕೆ ಫ್ರೆಂಡ್ಸ್, ಇವಾಗ 2 ಈರುಳ್ಳಿ 3 ಟೊಮೆಟೊ ಹಾಕಿದ್ದಾಳೆ ಹೆಚ್ಚಿ. ಸೊ ಇವಾಗ ಅದನ್ನು
ಕೊಬ್ಬರಿ ತುರಿದ ಬೆಂಡೆಕಾಯಿ ಸಾಂಬಾರಿಗೆ ತುರಿದ ಕೊಬ್ಬರಿ ಅರ್ಧ ಬಟ್ಲು.
ಇವಾಗ ಬೆಂಡೆಕಾಯಿ ಸಾಂಬಾರಿಗೆ ಹೇಳು. ಕೊಬ್ಬರಿ. ಹ್ಞೂ ಹ್ಞೂ ಅರ್ಧ ಬಟ್ಲು ಹಾಕೊಂಡಿದ್ಯಾ ಒಣ ಕೊಬ್ಬರಿ?
ಹ್ಞೂ ಹ್ಞೂ ಯಾವ್ದಾರ ಒಟ್ಟು ಕೊಬ್ಬರಿ ಅಂದ್ರೆ ಆಯ್ತು.
ಹ್ಞೂ ಹ್ಞೂ
ಆಮೇಲೆ ಒಣ ಮೆಣಸು, ಬ್ಯಾಡಗಿ ಮೆಣಸು
ಹ್ಞೂ ಹ್ಞೂ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 6 ಇದೆ ಅಲ್ಲ?
ಒಂದು 8.
8 ಇದೆಯಾ?
ಮನೆಯಲ್ಲೇ ಮಾಡಿದ ಸಾಂಬಾರು ಪುಡಿ 1.5 ಚಮಚ,
ಹ್ಞೂ ಹ್ಞೂ
ಸಣ್ಣ ಚಮಚ
ಹ್ಞೂ ಸಾಕಾ?
1.5 ಚಮಚ ಮನೆಯಲ್ಲೇ ಮಾಡಿದ ಸಾಂಬಾರು ಪುಡಿ ಹಾಕಿ ಇವಿಷ್ಟನ್ನು ರುಬ್ಬೋದು.
ಹ್ಞೂ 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 ಸರಿ.
ನುಣ್ಣಗೆ ನುಣ್ಣಗೆ ರುಬ್ಬಿ
ಇವಾಗ ನೋಡಿ, ಮಸಾಲೆ ಎಲ್ಲ ಇಷ್ಟು ಹಾಕಿದ್ಲು. ಒಣ ಕೊಬ್ಬರಿ ಹಾಕ್ಕೊಂಡ್ಲು ಸ್ವಲ್ಪ. ಸೊ ಒಂದು 8 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ಲು. ಹಾಗೆ ಒಂದು 1.5 ಸ್ಪೂನಿನಷ್ಟು ಸಾಂಬಾರು ಪುಡಿಯನ್ನು ಹಾಕ್ಕೊಂಡಿದ್ದಾಳೆ. ಸೊ ಇವಾಗ ನೀರು ಹಾಕಿ ರುಬ್ತಾಳೆ. ಇವಾಗ ಇದನ್ನು ನೈಸಾಗಿ ರುಬ್ಬಬೇಕಂತೆ.
ನುಣ್ಣಗೆ ರುಬ್ಬೋದು,
ಈಗ ನೈಸಾಗಿ ರುಬ್ಕೊಳ್ತಾ ಇದ್ದಾಳೆ. ಈಗ ಏನು ಮಾಡ್ತಿದ್ಯಾ? ಸಾರಿಗೆ ಒಗ್ಗರಣೆ ಮಾಡ್ಕೊತಿದ್ಯಾ?
ಸಾರಿ ಒಗ್ಗರಣೆ.
ಹ್ಞೂ ಫ್ರೆಂಡ್ಸ್, ಈಗ ಬೆಂಡೆಕಾಯಿ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊತಾ ಇದ್ದಾಳೆ.
ತಿಂಡಿ ತಿನ್ನೋ ಸ್ಪೂನಲ್ಲಿ 3 ಚಮಚ ಎಣ್ಣೆ,
ಹಾಂ, ತಿಂಡಿ ತಿನ್ನೋ ಸ್ಪೂನಲ್ಲಿ ಒಂದು 3 ಸ್ಪೂನು ಎಣ್ಣೆ ಹಾಕಿದ್ದಾಳೆ. ನೋಡಿ, ಇಷ್ಟು ನೋಡಿ, ಇಷ್ಟು ಎಣ್ಣೆ ಹಾಕ್ಕೊಂಡಿದ್ದಾಳೆ. ಸಾಸಿವೆ.
ಸಾಸಿವೆ ಸ್ವಲ್ಪ, ಅರ್ಧ ಸ್ಪೂನ್ ಸಾಸಿವೆ, ಕಾಲು ಸ್ಪೂನ್ ಜೀರಿಗೆ.
ಹ್ಞೂ ಹ್ಞೂ ಹ್ಞೂ
ಸಾಸಿವೆ ಚಟಪಟ ಅನ್ನೋಕ್ಕೂ ಜೀರಿಗೆ ಹಾಕೋದು ಚೂರು.
ಹ್ಞೂ ಹ್ಞೂ ನೀವು ಸಾಸಿವೆ ಚಟಪಟ ಅಂದಮೇಲೆ ಜೀರಿಗೆ ಹಾಕ್ತೀಯಾ? ನಾನು ಎರಡು ಒಟ್ಟಿಗೆ ಹಾಕ್ತೀನಪ್ಪ.
ಏ ಕೈ ಬರ್ತೈತಿ ಜೀರಿಗೆ.
ಹೌದಾ?
ಹ್ಞೂ ಸಾಸಿವೆ ಕೈ ಬರ್ತವೆ.
ಅದು ಗೊತ್ತಿಲ್ಲ ಬಿಡು. ಹಾಂ
ಮತ್ತೆ ಹಾಕ್ತೈತೆ ಚಮಚ ಬರ. ಹಾಂ,
ಹ್ಞೂ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದಾಳೆ.
ಒಗ್ಗರಣೆ ಆಯ್ತಾ?
ಹ್ಞೂ
ಒಂದು ಈರುಳ್ಳಿ ಸಣ್ಣದು, ಮೀಡಿಯಮ್ ಸೈಜು ಈರುಳ್ಳಿ, ಸ್ವಲ್ಪ ಕರಿಬೇವು.
ಹ್ಞೂ ಹ್ಞೂ ನೋಡಿ, ಸಾಸಿವೆ ಜೀರಿಗೆ ಹಾಕಿದ್ಲು, ಅದು ಚಟಪಟ ಅಂತ ಆದ್ಮೇಲೆ ಇವಾಗ ಕರಿಬೇವು ಮತ್ತೆ ಒಂದೇ ಒಂದು ಈರುಳ್ಳಿಯನ್ನ ಹೆಚ್ಚಿ ಒಗ್ಗರಣೆಗೆ ಹಾಕ್ತಾ ಇದ್ದಾಳೆ. ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರತ್ತೆ ಒಗ್ಗರಣೆಗೆ ಅಂತ ಇವಳು ಈರುಳ್ಳಿ ಹಾಕ್ತಾ ಇದ್ದಾಳೆ. ಸ್ವಲ್ಪ ಡಿಫ್ರೆಂಟು, ನಾವಿಬ್ರು ಅಕ್ಕ ತಂಗಿನೇ ಆದ್ರೂ ಅಡುಗೆ ಮಾಡೋದ್ರಲ್ಲಿ ಸ್ವಲ್ಪ ಡಿಫ್ರೆಂಟು. ನಂದೇ ಬೇರೆ ಥರ ಸ್ವಲ್ಪ ಅಡುಗೆ, ಸೊ ಅವಳದೇ ಬೇರೆ ಥರ ಅಡುಗೆಗಳು. ಕೆಲವೊಂದು ಸಾಂಬಾರುಗಳು ಸೇಮ್ ಇದೆ, ಕೆಲವೊಂದು ಸಾಂಬಾರುಗಳು ಚೇಂಜ್ ಇದೆ. <laughs> ಓಕೆ, ಇವಾಗ ಈರುಳ್ಳಿ ಬೇಯ್ತಾ ಇದೆ, ಇನ್ನೊಂದ್ಸಲ ಮಿಕ್ಸ್ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ನೋಡಿ,
ನುಣ್ಣಗೆ ರುಬ್ಬಿದ ಮಸಾಲೆ.
ಎಷ್ಟು ನುಣ್ಣಗೆ ರುಬ್ಕೊಂಡು ಬಂದಿದ್ದಾಳೆ ಮಸಾಲೆನ ಅಂದರೆ ನೋಡಿ, ಈ ಥರ ನೈಸಾಗಿ ರುಬ್ಕೊಂಡು ಬರಬೇಕು. ಸೊ ಒಣ ಕೊಬ್ಬರಿ ಯಾಕೆ ಹಾಕ್ತಾಳೆ ಅಂದರೆ ಆರೋಗ್ಯಕ್ಕೆ ಒಳ್ಳೇದು ಅಂತ ಅವಳು ಹೆಚ್ಚಾಗಿ ಬೇಗ ಸಾಂಬಾರುಗಳು ಹಳಸೋದಿಲ್ಲ, ರುಚಿಯಾಗೂ ಇರತ್ತೆ ಅಂತ ಒಣ ಕೊಬ್ಬರಿನ ಜಾಸ್ತಿ ಯೂಸ್ ಮಾಡ್ತಾಳೆ ಸಾಂಬಾರಿಗೆ.
ಬೇಗ ಅಳಸಲ್ಲ.
ಸೊ ನೋಡಿ, ಇಷ್ಟು ನೈಸಾಗಿ ರುಬ್ಕೊಂಬಂದಿರೋಳು. ಈಗ ಇದಕ್ಕೆ ಹಾಕ್ತಾಳೆ. ನೋಡಿ, ರುಬ್ಬಿದ ಮಸಾಲೆ ಹಾಕಿದ್ಲು. ತುಂಬಾನೇ ಡಿಫ್ರೆಂಟು ಇವಳು ಮಾಡೋ ಸಾರು, ನಾನು ಮಾಡೋ ಸಾರು. ಇವಳ್ದೊಂಥರ ಫುಲ್ಲು ಹೋಮ್ ಮೇಡ್ ಅಡುಗೆಗಳು, ಸ್ವಲ್ಪ ತುಂಬ ರುಚಿಯಾಗಿರತ್ತೆ. ಇದೊಂಥರ ತುಂಬ ರುಚಿ ಸಾಂಬಾರು, ಪ್ಯೂರ್ ಹೋಮ್ ಮೇಡ್ ಅಡುಗೆಗಳು. ಇವಾಗ ಸ್ವಲ್ಪ ಜಾರಲ್ಲಿ ಇತ್ತಲ್ಲ ಮಸಾಲೆ, ಅದಕ್ಕೆ ನೀರು ಹಾಕಿ ಕ್ಲೀನಾಗೆಲ್ಲ ತೆಕ್ಕೊಂಡು ಮಸಾಲೆನ ಹಾಕಿದ್ಲು. ಮಿಕ್ಸ್ ಮಾಡ್ಬೇಕು ಇವಾಗ ಒಂದ್ಸಲ ಮಿಕ್ಸ್ ಮಾಡಿಕೊಂಡು. ಈಗೇನು ಹಾಕ್ತೀಯಕ್ಕ?
ಹುಳಿ, ಹುಣಸೆ ಹುಳಿ,
ಹುಣಸೆ ಹುಳಿ. ನೋಡಿ, ಇವಾಗ ಹುಣಸೆ ಹುಳಿಯನ್ನ ಹಾಕ್ತಾ ಇದ್ದಾಳೆ. ಸಾಕಾ?
ನಿಂಬೆಹಣ್ಣು ಗಾತ್ರದ್ದು ಅಷ್ಟು ಹುಳಿ.
ಹಾಂ, ಹುಳಿನಾ? ಹಾಂ, ಉಪ್ಪು ಹಾಕಂಗೆ.
ಹುಣಸೆ ಹುಳಿ.
ಎಷ್ಟು ಹಾಕ್ಲಾ?
ಹ್ಞೂ ಹ್ಞೂ ಇನ್ನೊಂದು ಸ್ವಲ್ಪ.
ಎಷ್ಟು ಹಾಕ್ಲಾ? ಒಂದು ಸ್ವಲ್ಪ ಹಾಕ್ಲಾ?
ಹ್ಞೂ
ಎಷ್ಟು?
ಹ್ಞೂ
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀವಿ ಫ್ರೆಂಡ್ಸ್.
ಇವಾಗ ಸ್ವಲ್ಪ ಬೆಲ್ಲ,
ಇವಾಗ ಮಿಕ್ಸ್ ಮಾಡಬೇಕು. ನೋಡಿ, ಬೆಲ್ಲ ನಾನು ಹೇಳ್ತಾ ಇರ್ತೀನಿ ನಿಮಗೆ ಯಾವಾಗಲೂ.
ನಿಮ್ಮ ಗೋಲಿ ಗಾತ್ರದಷ್ಟು ಬೆಲ್ಲ.
ಹಾಂ, ನಾವೇನೇ ಪಲ್ಯ ಮಾಡಿದ್ರು ಸಾಂಬಾರು ಮಾಡಿದ್ರು ಬೆಲ್ಲ ಇಲ್ಲದೆ ನಾವು ಸಾಂಬಾರು ಪಲ್ಯ ಮಾಡೋದೇ ಇಲ್ಲ. ನಮಗೆ ಸ್ವಲ್ಪ ಬೆಲ್ಲ ಬೇಕೇ ಬೇಕು. ತೋರಿಸು. ಹಾಂ, ಓಕೆ, ಅಷ್ಟು ಸಾಕಾ?
ಹ್ಞೂ
ಹ್ಞೂ, ಹಾಕು. ನೋಡಿ, ಸ್ವಲ್ಪ ಬೆಲ್ಲ ಹಾಕಿದ್ಲು.
ಗೋಲಿ ಗಾತ್ರದಷ್ಟು ಬೆಲ್ಲ.
ಹಾಂ, ಓಕೆ, ಒಂದು ಗೋಲಿ ಗಾತ್ರದಷ್ಟು ಬೆಲ್ಲ.
ಯಾಕೂ ಇದು ಕುಕ್ಕರ್ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ
ಹ್ಞೂ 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 ಇವಾಗ ಇದು ಕುದಿಬೇಕಂತೆ ಫ್ರೆಂಡ್ಸ್. ಇದು ಕುದ್ದ ನಂತರ ಬೇಳೆ ಬೇಯಿಸ್ಕೊಂಡಿದ್ವಲ್ಲ, ಆ ಬೇಳೆ ಮತ್ತು ಬೆಂಡೆಕಾಯಿ ಹುರಿದಿದ್ದೀವಿ ಎಣ್ಣೆನಲ್ಲಿ. ಸೊ ಅದನ್ನು ಮಿಕ್ಸ್ ಮಾಡ್ತೀವಿ.
ಅದು ಒಟ್ಟಿಗೆ ಹಾಕೋದು.
ಕುದಿಲಿ ಅಲ್ಲ ಹಂಗಾದ್ರೆ. ಫ್ರೆಂಡ್ಸ್ ನೋಡಿ, ಇವಾಗ ಮಸಾಲೆ ಚೆನ್ನಾಗಿ ಕುದೀತಾ ಇದೆ, ಘಮ ಘಮ ಅಂತ ಮಸಾಲೆ ಸ್ಮೆಲ್ಲು ಬರ್ತಾ ಇದೆ. ಈಗ ಈ ಹಂತದಲ್ಲಿ ನಾವು ಮೊದಲೇ ತೊಗರಿಬೇಳೆ ಮತ್ತೆ ಹೆಸರು ಕಾಳನ್ನ ಬೇಯಿಸ್ಕೊಂಡಿದ್ವಿ, ಅದನ್ನ ಹಾಕ್ತಾ ಇದ್ದಾಳೆ ಇವಾಗ.
ನೋಡಿ, ಇವಾಗ ಹುರಿದಿಟ್ಟಿರೋ ಬೆಂಡೆಕಾಯನ್ನ ಹಾಕ್ತಾ ಇದ್ದಾಳೆ.
ಅಷ್ಟೇ. ಇದು ಚೆನ್ನಾಗಿ ಕುದ್ರೆ ಸರಿ.
ಓಕೆ, ಮಸಾಲೆ ಕುದ್ದ ನಂತರ ಬೇಯಿಸ್ಕೊಂಡಿರೋ ತೊಗರಿಬೇಳೆ ಹೆಸರು ಕಾಳನ್ನು ಬೇಯಿಸ್ಕೊಂಡಿದ್ದ ಹೆಸರು ಕಾಳನ್ನು ಹಾಕಿದ್ಲು. ಸೊ ಅದಾದ ನಂತರ ಎಣ್ಣೆಯಲ್ಲಿ ಹುರಿದಿಟ್ಟಿರುವ ಬೆಂಡೆಕಾಯನ್ನ ಹಾಕಿದ್ಲು. ಸೊ ಇವಾಗ ಇದು ಕುದಿಬೇಕು. ಒಂದು ಕುದಿ ಬಂದ ತಕ್ಷಣ ಸ್ಟವ್ ಆಫ್ ಮಾಡ್ತಾಳೆ. ಸೊ ಅಲ್ಲಿಗೆ ಇವತ್ತು ಬೆಂಡೆಕಾಯಿ ಸಾಂಬಾರು ಸೊ ಮುಗ್ದಾಗತ್ತೆ. ಸೊ ನಾನು ಇನ್ನೊಂದು ಸ್ವಲ್ಪ ಕುದಿಲಿ, ನಂತರ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ ಹೇಳಿ. ಫ್ರೆಂಡ್ಸ್ ನೋಡಿ, ಇವಾಗ ಸಾರು ಚೆನ್ನಾಗಿ ಕುದೀತಾ ಇದೆ. ಬೆಂಡೆಕಾಯಿ ಹುಳಿ ಇದು. ಸೊ ನಾನು ಬೇರೆ ಥರ ಬೆಂಡೆಕಾಯಿ ಹುಳಿ ಮಾಡ್ತೀನಿ, ಅಕ್ಕ ಈ ಥರ ಮಾಡ್ತಾಳೆ ಬೆಂಡೆಕಾಯಿ ಹುಳಿ. ಅದೇ ಹೇಳಿದ್ನಲ್ಲ, ಅಕ್ಕ ಮಾಡೋ ಅಡುಗೆಗಳು ಹೋಮ್ ಮೇಡ್ ಅಡುಗೆಗಳು, ಪ್ಯೂರ್ ಹೋಮ್ ಮೇಡ್ ಅಡುಗೆಗಳು ತುಂಬಾ ಚೆನ್ನಾಗಿರುತ್ತೆ. ಇದೊಂಥರ ಡಿಫ್ರೆಂಟ್ ಟೇಸ್ಟು. ಸೊ ಇವಾಗ ಆಯಿತು. ಇವಾಗ ಬೆಂಡೆಕಾಯಿ ಹುಳಿ ಇಲ್ಲಿವರೆಗೂ ಮಾಡಿದ್ದು ನೋಡ್ಕೊಂಡ್ರಲ್ಲ ಹೇಗಿತ್ತು ಬೆಂಡೆಕಾಯಿ ಹುಳಿ ಅಂತ ಹೇಳಿ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ವಿಧಾನದಲ್ಲಿ ಬೆಂಡೆಕಾಯಿ ಹುಳಿಯನ್ನು ಮಾಡ್ತಾರೆ. ಸೊ ಹಾಗೆ ಇದು ಒಂದು ನನ್ನ ಅಕ್ಕನ ವಿಧಾನದಲ್ಲಿ ಬೆಂಡೆಕಾಯಿ ಹುಳಿಯನ್ನು ಇವತ್ತು ತೋರಿಸಿದ್ದೀನಿ. ಸೊ ತುಂಬಾ ಟೇಸ್ಟ್ ಆಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ. ಸೊ ಹಾಗೆ ಹೇಗಿತ್ತು ಇವತ್ತಿನ ರೆಸಿಪಿ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಶೇರ್ ಮಾಡಿ, ನನ್ನ TRD ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you friends. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಹಾಗೆ ಇನ್ನೊಂದು ವಿಷಯ, ಕೊತ್ತಂಬರಿ ಸೊಪ್ಪಿದ್ರೆ ಹಾಕೊಳ್ಬೋದು, ಇಲ್ಲ ಅಂತಂದರೆ ಪರವಾಗಿಲ್ಲ, ನಡೆಯತ್ತೆ, ಬೇಕೇ ಬೇಕು ಅಂತ ಏನೂ ಇಲ್ಲ. ಸೊ ಈಗ ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು 40 ರೂಪಾಯಿ 30 ರೂಪಾಯಿ ಹೇಳ್ತಾ ಇದ್ದಾರೆ. ಸೊ ಕಡಿಮೆ ಇದ್ದಾಗ ಎಲ್ಲರೂ ಹಾಕೊಳ್ಳಿ ಅಂತ ಹೇಳ್ತೀನಿ. ಮತ್ತೊಂದು ಸಲ ಬಾಯ್ ಬಾಯ್ ಫ್ರೆಂಡ್ಸ್.